ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದಲ್ಲಿ ಶ್ರೀಹರಿಯು ರಾವಣನನ್ನು ಸಂಹರಿಸಲು ಮಾನವನಾಗಿ ಅವತರಿಸುವೆನೆಂದು ದೇವತೆಗಳಿಗೆ ಆಶ್ವಾಸನೆಯನ್ನಿತ್ತುದು. ಪುತ್ರಕಾಮೇಷ್ಟಿ ಯಜ್ಞದ ಅಗ್ನಿಕುಂಡದಿಂದ ಪ್ರಾಜಾಪತ್ಯ ಪುರುಷನು ಪ್ರಕಟನಾಗಿ ದಿವ್ಯ ಪಾಯಸವನ್ನು ಕೊಟ್ಟುದು. ಅದನ್ನು ಹಂಚಿಕೊಂಡು ಕುಡಿದ ರಾಣಿಯರು, ಅಂದರೆ ದಶರಥನ ರಾಣಿಯರು ಗರ್ಭವತಿಯರಾದುದು ಎಂಬ 16ನೆಯ ಸರ್ಗಕ್ಕೆ ಸ್ವಾಗತ. ತಥೋ ನಾರಾಯಣೋ ದೇವೋ ನಿಯುಕ್ತ ಸುರಸತ್ತಮೈಹಿ ಜಾನನ್ನಪಿ ಸುರಾನೇವಂ ಶ್ಲಕ್ಷ್ಣಂ ವಚನಮಬ್ರವೀತ್. ರಾವಣನನ್ನು ಸಂಹರಿಸಲು ದೇವತೆಗಳಿಂದ ನಿಯೋಜಿಸಲ್ಪಟ್ಟ ಶ್ರೀಹರಿಯು ಮುಂದಿನ ಕರ್ತವ್ಯವೇನೆಂಬುದನ್ನು ತಿಳಿದಿದ್ದರೂ ದೇವತೆಗಳನ್ನು ಉದ್ದೇಶಿಸಿ ಮಧುರವಾದ ಈ ಮಾತುಗಳನ್ನು ಆಡಿದನು. ದೇವತೆಗಳೇ, ರಾಕ್ಷಸಾಧಿಪತಿಯಾದ ರಾವಣನನ್ನು ಸಂಹರಿಸಲು ಯಾವ ಉಪಾಯವಿದೆ? ಋಷಿ ಕಂಟಕನಾದ ಅವನನ್ನು ಯಾವ ಉಪಾಯದಿಂದ ಸಂಹರಿಸಲಿ? ಮಹಿಮಾನ್ವಿತನೇ, ಮನುಷ್ಯನಾಗಿ ಅವತರಿಸಿ ಯುದ್ಧದಲ್ಲಿ ರಾವಣನನ್ನು ಸಂಹರಿಸು ಎಂದು ದೇವತೆಗಳು ವಿಷ್ಣುವಿಗೆ ಪ್ರತ್ಯುತ್ತರವನ್ನಿತ್ತರು. ಮನುಷ್ಯನಾಗಿಯೇ ಅವತರಿಸಿ ರಾವಣನ ವಧೆ ಮಾಡಬೇಕೆಂಬುದಕ್ಕೆ ಕಾರಣವನ್ನು ಪುನಃ ವಿವರಿಸುತ್ತಾ ದೇವತೆಗಳು ನಾರಾಯಣನಿಗೆ ಹೇಳಿದರು. ದೇವದೇವನೇ, ರಾವಣನು ಬಹಳ ಕಾಲದವರೆಗೂ ಬ್ರಹ್ಮನನ್ನು ಕುರಿತು ಉಗ್ರವಾದ ತಪಸ್ಸನ್ನು ಮಾಡುತ್ತಿದ್ದನು. ಲೋಕಸೃಷ್ಟಿಗೆ ಕಾರಣನಾದ ಲೋಕಪೂಜ್ಯನಾದ ಬ್ರಹ್ಮನು ಅವನ ತಪಸ್ಸಿನಿಂದ ಸುಪ್ರೀತನಾಗಿ ಅವನು ಕೇಳಿದ ವರಗಳೆಲ್ಲವನ್ನೂ ಕೊಟ್ಟನು. ಆ ವರದ ಪರಿಣಾಮವಾಗಿ ಮನುಷ್ಯರನ್ನುಳಿದು ಉಳಿದ ಸಮಸ್ತ ಭೂತಗಳಿಂದಲೂ ಅವನಿಗೆ ಮೃತ್ಯುವಿಲ್ಲವಾಯಿತು. ವರವನ್ನು ಕೇಳುವ ಸಮಯದಲ್ಲಿ ಅಲ್ಪರಾದ ಮಾನವರು ತನ್ನನ್ನು ಕೊಲ್ಲಲಾರರು ಎಂಬ ಭಾವನೆಯಿಂದ ರಾವಣನು ತಿರಸ್ಕಾರದಿಂದ ಮಾನವರ ಹೆಸರನ್ನು ಸೂಚಿಸಲಿಲ್ಲ. ಹೀಗೆ ಬ್ರಹ್ಮನಿಂದ ವರವನ್ನು ಪಡೆದ ರಾವಣನು ಅತಿ ಗರ್ವಿತನಾಗಿ ಮೂರು ಲೋಕಗಳನ್ನು ಪೀಡಿಸುತ್ತಿದ್ದಾನೆ. ಸ್ತ್ರೀಯರನ್ನು ಅಪಹರಿಸಿಕೊಂಡು ಹೋಗುತ್ತಿದ್ದಾನೆ. ಈ ಕಾರಣಗಳಿಂದಾಗಿ ರಾವಣನ ವಧೆಯು ಮನುಷ್ಯರಿಂದಲೇ ಎಂದು ಸಿದ್ಧವಾಗಿದೆ. ಆದುದರಿಂದ ನೀನು ಮನುಷ್ಯನಾಗಿ ಅವತರಿಸಿ ರಾವಣನ ವಧೆಯನ್ನು ಮಾಡು. ದೇವತೆಗಳ ಈ ಮಾತುಗಳನ್ನು ಕೇಳಿ ಮಹಾವಿಷ್ಣುವು ಮನುಷ್ಯ ಲೋಕದಲ್ಲಿ ಅವತರಿಸಲು ನಿಶ್ಚಯಿಸಿ ದಶರಥ ರಾಜನನ್ನು ತನ್ನ ತಂದೆಯನ್ನಾಗಿ ಮಾಡಿಕೊಳ್ಳಲು ಬಯಸಿದನು. ಹಿಂದೆಯೇ ತಿಳಿಸಿದ್ದಂತೆ ಅಪುತ್ರವಂತನಾದ ಮಹಾಕಾಂತಿಯುಕ್ತನಾದ ದಶರಥ ರಾಜನು ಪುತ್ರ ಪ್ರಾಪ್ತಿಗಾಗಿ ಅದೇ ಕಾಲದಲ್ಲಿ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡುತ್ತಿದ್ದನು. ಮಹಾವಿಷ್ಣುವು ಮನುಷ್ಯ ಲೋಕದಲ್ಲಿ ಅವತರಿಸಿ ದೇವತೆಗಳ ಕಾರ್ಯವನ್ನು ಸಾಧನೆ ಮಾಡುವೆನೆಂದು ಬ್ರಹ್ಮನಿಗೆ ಆಶ್ವಾಸನೆಯನ್ನಿತ್ತು ದೇವತೆಗಳಿಂದಲೂ ಋಷಿ ಮಹರ್ಷಿಗಳಿಂದಲೂ ಪೂಜಿಸಲ್ಪಟ್ಟವನಾಗಿ ಅಂತರ್ಧಾನ ಹೊಂದಿದನು.
ಇತ್ತಲಾಗಿ ಪುತ್ರಕಾಮೇಷ್ಟಿಯಾಗದಲ್ಲಿ ದೇವತೆಗಳೆಲ್ಲರೂ ತಮ್ಮ ತಮ್ಮ ಹವಿರ್ಭಾಗಗಳನ್ನು ಸ್ವೀಕರಿಸಿದರು. ಪೂರ್ಣಾಹುತಿಯು ಆಯಿತು. ಆಗ ಆಹವನೀಯ ಯಜ್ಞಕುಂಡದ ಮಧ್ಯಭಾಗದಿಂದ ಅಮಿತ ತೇಜಸ್ಸಿನಿಂದ ಪ್ರಕಾಶಿಸುತ್ತಿದ್ದ ಮಹಾಬಲದಿಂದಲೂ ವೀರ್ಯದಿಂದಲೂ ಸಂಪನ್ನನಾಗಿದ್ದ ಮಹಾಪುರುಷನೊಬ್ಬನು ಪ್ರಾದುರ್ಭವಿಸಿದನು. ಆ ಮಹಾಭೂತದ ಬಣ್ಣವು ಕಪ್ಪಾಗಿದ್ದಿತು, ಮುಖವು ಕೆಂಪಾಗಿದ್ದಿತು, ಕಂಠ ನಿನಾದವು ನಗಾರೆಯ ಧ್ವನಿಯಂತೆ ಗಂಭೀರವಾಗಿದ್ದಿತು. ಸಿಂಹದ ಮೈಮೇಲಿರುವ ಮೃದುವಾದ ಮತ್ತು ನೀಳವಾದ ಕೂದಲಿನಂತೆ ಆ ಪುರುಷ ವಿಶೇಷದ ಮುಖದಲ್ಲಿಯೂ ತಲೆಯಲ್ಲಿಯೂ ಕೇಶರಾಶಿಯಿದ್ದಿತು. ಶರೀರದಲ್ಲಿ ಅನೇಕ ಶುಭಲಕ್ಷಣಗಳಿದ್ದವು. ಅದು ಅನೇಕ ದಿವ್ಯಾಭರಣಗಳನ್ನು ಧರಿಸಿದ್ದಿತು. ಪರ್ವತದ ಶಿಖರದಂತೆ ಅದರ ಕಾರ್ಯವು ಉನ್ನತವಾಗಿದ್ದಿತು. ಅದಕ್ಕೆ ಮದಿಸಿದ ವ್ಯಾಘ್ರದ ಪದನ್ಯಾಸವಿದ್ದು. ಸೂರ್ಯನಿಗೆ ಸಮಾನವಾದ ದಿವ್ಯ ಪ್ರಭಾಮಂಡಲದಿಂದ ಕೂಡಿರುವ ಪ್ರಜ್ವಲಿಸುತ್ತಿರುವ ಯಜ್ಞೇಶ್ವರನ ಜ್ವಾಲೆಗೆ ಸದೃಶವಾದ ತೀಕ್ಷ್ಣ ತೇಜಸ್ಸಿನಿಂದ ಕೂಡಿದ್ದ ಆ ಮಹಾಭೂತವು ಪುಟಕ್ಕೆ ಹಾಕಿದ ಚಿನ್ನದಿಂದ ಮಾಡಲ್ಪಟ್ಟಿದ್ದ ಬೆಳ್ಳಿಯ ಮುಚ್ಚಳದಿಂದ ಕೂಡಿದ್ದ ದಿವ್ಯ ಪಾಯಸದಿಂದ ಪರಿಪೂರ್ಣವಾಗಿದ್ದ ಮಾಯಾ ಕಲ್ಪಿತವಾದಂತೆ ಆಶ್ಚರ್ಯಕರವಾಗಿದ್ದ ಪಾತ್ರೆಯನ್ನು ಪ್ರಿಯ ಪತ್ನಿಯನ್ನು ಎರಡೂ ತೋಳುಗಳಿಂದಲೂ ಆಲಿಂಗನ ಮಾಡಿಕೊಳ್ಳುವ ರೀತಿಯಲ್ಲಿ ತೋಳುಗಳಿಂದ ಹಿಡಿದೆತ್ತಿಕೊಂಡು ಆವಿರ್ಭವಿಸಿತು. ದಿವ್ಯ ಪಾಯಸವನ್ನು ಹೊತ್ತು ಯಜ್ಞೇಶ್ವರನ ಮಧ್ಯಭಾಗದಲ್ಲಿ ಪ್ರಾದುರ್ಭೂತನಾದ ಆ ದಿವ್ಯ ಪುರುಷನು ಯಜಮಾನನಾದ ದಶರಥನನ್ನು ದೃಷ್ಟಿಸಿ ನೋಡಿ ಹೇಳಿದನು, ಮಹಾರಾಜ, ಇಲ್ಲಿಗೆ ಆಗಮಿಸಿರುವ ನನ್ನನ್ನು ಪ್ರಜಾಪತಿಯಿಂದ ಕಳುಹಿಸಲ್ಪಟ್ಟ ಪುರುಷನೆಂಬುದಾಗಿ ತಿಳಿ. ದಿವ್ಯ ಪುರುಷನು ಹೇಳಿದ ದಿವ್ಯವಾಣಿಯನ್ನು ಕೇಳಿ ದಶರಥ ರಾಜನು ಕೈಮುಗಿದುಕೊಂಡು ಹೇಳಿದನು, ಪೂಜ್ಯನೇ, ನಿನಗೆ ಸ್ವಾಗತವು. ಮಹಾಮಹಿಮನಾದ ನಿನ್ನ ಸಲುವಾಗಿ ನಾನು ಏನು ಮಾಡಬೇಕು ಎಂಬುದನ್ನು ಕೂಡಲೇ ಆಜ್ಞಾಪಿಸು. ದಶರಥನ ಪ್ರಾರ್ಥನೆಗೆ ಉತ್ತರವಾಗಿ ಪ್ರಾಜಾಪತ್ಯನು ಹೇಳಿದನು, ಮಹಾರಾಜ, ಅಶ್ವಮೇಧ, ಪುತ್ರಕಾಮೇಷ್ಟಿ ಮೊದಲಾದ ಯಜ್ಞಗಳಿಂದ ದೇವತೆಗಳನ್ನು ಆರಾಧಿಸಿರುವುದಕ್ಕೆ ಫಲರೂಪವಾಗಿ ಇಂದು ನಿನಗೆ ಈ ದಿವ್ಯ ಪಾಯಸವು ದೊರಕಿದೆ. ಇದು ದೇವನಿರ್ಮಿತವಾದುದು. ಪ್ರಜೋತ್ಪತ್ತಿಗೆ ಕಾರಣವಾದ ಪ್ರಶಸ್ತವಾದ ಮತ್ತು ಆರೋಗ್ಯಕರವಾದ ದಿವ್ಯ ಪಾಯಸವು ಇದಾಗಿರುತ್ತದೆ. ಇದನ್ನು ಸ್ವೀಕರಿಸು. ಈ ದಿವ್ಯ ಪಾಯಸವನ್ನು ಭಕ್ಷಣ ಮಾಡಲು ಅರ್ಹರಾದ ಅನುರೂಪವಾದ ಕುಲದಲ್ಲಿ ಹುಟ್ಟಿರುವ ನಿನ್ನ ಪತ್ನಿಯರಿಗೆ ಪಾನ ಮಾಡಿರೆಂದು ಹೇಳಿ ಈ ಪಾಯಸವನ್ನು ಕೊಡು. ಯಾವ ಫಲಕ್ಕಾಗಿ ನೀನು ಈ ಯಜ್ಞವನ್ನು ಮಾಡಿರುವೆಯೋ ಆ ಪುತ್ರ ರೂಪ ಫಲಪ್ರಾಪ್ತಿಯು ಈ ಪಾಯಸದಿಂದ ನಿನಗುಂಟಾಗುತ್ತದೆ. ಈ ದಿವ್ಯ ಪಾಯಸವನ್ನು ಭುಂಜಿಸಿದ ಪತ್ನಿಯರಲ್ಲಿ ನೀನು ಪುತ್ರರನ್ನು ಪಡೆಯುವೆ.
ದಶರಥನು ಪರಮ ಪ್ರೀತನಾಗಿ ಪ್ರಾಜಾಪತ್ಯ ಪುರುಷನು ಕೊಟ್ಟ ದೇವನಿರ್ಮಿತವಾದ ಪಾಯಸದಿಂದ ಪರಿಪೂರ್ಣವಾದ ಆ ಚಿನ್ನದ ಪಾತ್ರೆಯನ್ನು ತಲೆಯಲ್ಲಿ ಧಾರಣೆ ಮಾಡಿದನು. ವಿಶೇಷ ಸಂತೋಷದಿಂದ ಕೂಡಿದ ನರಪತಿಯು ಅದ್ಭುತ ಸ್ವರೂಪನಾದ ಪ್ರಿಯದರ್ಶನನಾದ ಪ್ರಾಜಾಪತ್ಯನಿಗೆ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಮಾಡಿದನು. ದೇವನಿರ್ಮಿತವಾದ ಪಾಯಸವನ್ನು ಪಡೆದ ದಶರಥನ ಸಂತೋಷಕ್ಕೆ ಪಾರವಿಲ್ಲವಾಗಿತು. ಬಭೂವ ಪರಮಃ ಪ್ರೀತ ಪ್ರಾಪ್ಯಮಿತ್ತಮಿವಾಧನಃ. ಕಡು ಬಡವನೊಬ್ಬನು ಆಕಸ್ಮಿಕವಾಗಿ ಅಪಾರ ಧನವು ಲಭಿಸಿದರೆ ಎಷ್ಟು ಸಂತೋಷ ಪಡುವನೋ ಅದೇ ರೀತಿಯಲ್ಲಿ ದಶರಥನು ಅಪಾರವಾದ ಸಂತಸವನ್ನು ಹೊಂದಿದನು. ಅದ್ಭುತವಾದ ರೂಪಕಾಂತಿಯಿಂದ ಕೂಡಿದ್ದ ತೇಜೋರೂಪವಾದ ಮಹಾಭೂತವು ಪುತ್ರಕಾಮೇಷ್ಟಿ ಯಾಗವನ್ನು ಪಾಯಸ ಪ್ರದಾನದ ಮೂಲಕ ಸಫಲವಾಗಿ ಸಮಾಪ್ತಿಗೊಳಿಸಿ ಅಗ್ನಿಕುಂಡದಲ್ಲಿಯೇ ಅಂತರ್ಧಾನವನ್ನು ಹೊಂದಿತು. ಶರತ್ಕಾಲದ ಪೂರ್ಣ ಚಂದ್ರನ ಕಾಂತಿಯಿಂದ ಆಕಾಶವು ಪ್ರಕಾಶಮಾನವಾಗಿರುವಂತೆ ಪಾಯಸ ಪ್ರಾಪ್ತಿಯಿಂದ ಪರಮಸಂತುಷ್ಟನಾದ ರಾಜನ ಹರ್ಷೋತ್ಫುಲ್ಲವಾದ ಮುಖಚಂದ್ರನ ಕಳಂಕರಹಿತವಾದ ಕಾಂತಿಯಿಂದ ಅಂತಃಪುರವು ಬೆಳಗಿತು. ರಾಜನು ಅಂತಃಪುರವನ್ನು ಪ್ರವೇಶಿಸಿ ಹಿರಿಯ ಪತ್ನಿಯಾದ ಕೌಸಲ್ಯಗೆ ಹೇಳಿದನು, ಭದ್ರೆ, ಪುತ್ರೋತ್ಪತ್ತಿಗೆ ಕಾರಣವಾದ ಈ ದಿವ್ಯ ಪಾಯಸವನ್ನು ಸ್ವೀಕರಿಸು. ಹೀಗೆ ಹೇಳಿ ದಶರಥ ರಾಜನು ದಿವ್ಯ ಪಾಯಸವನ್ನು ತನ್ನ ಮೂವರು ಪತ್ನಿಯರಿಗೂ ವಿಭಾಗ ಮಾಡಿಕೊಟ್ಟನು. ಹಿರಿಯಳಾದ ಕೌಸಲ್ಯಾದೇವಿಗೆ ಪಾಯಸದ ಅರ್ಧ ಭಾಗವನ್ನು ಕೊಟ್ಟನು. ಉಳಿದ ಅರ್ಧವನ್ನು ಪುನಃ ಎರಡು ಭಾಗ ಮಾಡಿ ಅದರಲ್ಲಿ ಒಂದು ಭಾಗವನ್ನು ಸುಮಿತ್ರಾದೇವಿಗೆ ಕೊಟ್ಟನು. ಉಳಿದ ಕಾಲು ಭಾಗವನ್ನು ಪುನಃ ಎರಡು ಭಾಗ ಮಾಡಿ ಒಂದು ಭಾಗವನ್ನು ಕೈಕೇಯಿಗೆ ಕೊಟ್ಟನು. ಅಮೃತೋಪಮವಾದ ಪಾಯಸದ ಎಂಟನೆಯ ಒಂದು ಭಾಗವು ಪುನಃ ರಾಜನಲ್ಲಿಯೇ ಉಳಿಯಿತು. ಕ್ಷಣಕಾಲ ಯೋಚಿಸಿ ಉಳಿದಿದ್ದ ಎಂಟನೆಯ ಒಂದು ಭಾಗ ಪಾಯಸವನ್ನು ಸುಮಿತ್ರಾದೇವಿಗೆ ಕೊಟ್ಟುಬಿಟ್ಟನು. ಈ ರೀತಿಯಾಗಿ ದಶರಥ ರಾಜನು ಪತ್ನಿಯರಿಗೆ ಪಾಯಸವನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ಹಂಚಿದನು. ದಶರಥನ ಪತ್ನಿಯರಾದ ಉತ್ತಮ ಸ್ತ್ರೀಯರಾದ ಕೌಸಲ್ಯ, ಸುಮಿತ್ರಾ, ಕೈಕೇಯಿಯರು ರಾಜನು ಹಂಚಿಕೊಟ್ಟ ಪಾಯಸವನ್ನು ಸ್ವೀಕರಿಸಿ ಹರ್ಷಭರಿತರಾಗಿ ತಾವು ಸಮ್ಮಾನಿತರಾದವೆಂದು ಭಾವಿಸಿದರು. ಪವಿತ್ರಾಸನದಲ್ಲಿ ಕುಳಿತು ದಶರಥ ರಾಜನಿಂದ ಹಂಚಲ್ಪಟ್ಟ ಪಾಯಸವನ್ನು ಪರಿಶುದ್ಧರಾಗಿ ಪ್ರತ್ಯೇಕ ಪ್ರತ್ಯೇಕವಾಗಿ ಪ್ರಾಶನ ಮಾಡಿದರು. ಬಳಿಕ ಯಜ್ಞೇಶ್ವರನಿಗೂ ಸೂರ್ಯನಿಗೂ ಸಮಾನವಾದ ತೇಜಸ್ಸನ್ನು ಹೊಂದಿದವರಾಗಿ ಸ್ವಲ್ಪ ಕಾಲದಲ್ಲಿಯೇ ಗರ್ಭಧಾರಣೆ ಮಾಡಿದರು. ಪಾಯಸ ಪ್ರಾಶನದಿಂದ ಪತ್ನಿಯರು ಗರ್ಭಿಣಿಯರಾದುದನ್ನು ತಿಳಿದು ದಶರಥ ರಾಜನು ಸ್ವಸ್ಥ ಚಿತ್ತನಾಗಿ ಸ್ವರ್ಗದಲ್ಲಿ ದೇವೇಂದ್ರನಿಂದಲೂ ಸಿದ್ಧರಿಂದಲೂ ಋಷಿಗಣಗಳಿಂದಲೂ ಪೂಜಿಸಲ್ಪಡುವ ಶ್ರೀಹರಿಯಂತೆ ಪರಮ ಸಂತುಷ್ಟನಾದನು. ಇದು ಬಾಲಕಾಂಡದ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಬಾಲಕಾಂಡದ 16ನೆಯ ಸರ್ಗವು.
ಈ ರೀತಿಯಾಗಿ ಒಂದು ಪಾಯಸವನ್ನು ಕುಡಿಯುವ ಮಾತ್ರದಿಂದಲೇ ಆ ದಶರಥನ ಸ್ತ್ರೀಯರು ಗರ್ಭಿಣಿಯರಾದರೆ, ಅಥವಾ ಇದರ ಹಿಂದೆ ಯಾವುದೋ ವೈಜ್ಞಾನಿಕ ರಹಸ್ಯವೋ ಅಡಗಿದೆಯೇ? ಇಂದು ವೀರ್ಯದಾನದ ಮೂಲಕವಾಗಿ ಬೇರೆ ಸ್ತ್ರೀಯರಲ್ಲಿ ಗರ್ಭಧಾರಣೆಯನ್ನು ಪ್ರಯೋಗಶಾಲೆಯಲ್ಲಿ ಮಾಡುವಂತೆ ಹಿಂದೆಯೂ ಕೂಡ ದಿವ್ಯವಾದ ವೀರ್ಯವನ್ನು ಆ ಸ್ತ್ರೀಯರಿಗೆ ಪಾಯಸದ ರೂಪದಲ್ಲಿ ಕೊಟ್ಟು, ಅಂದರೆ ಪಾಯಸವೆಂಬ ರೀತಿಯಲ್ಲಿ ಅಜ್ಞರಾದ ಜನರಿಗೂ, ಅಂದರೆ ವಿಜ್ಞಾನವನ್ನು ತಿಳಿಯಲಾರದವರಿಗೂ ಅರ್ಥವಾಗುವಂತೆ ಪಾಯಸವನ್ನು ಕೊಟ್ಟರು. ಆ ಪಾಯಸವನ್ನು ಕುಡಿದ ಮಾತ್ರಕ್ಕೆ ಅವರು ಗರ್ಭಿಣಿಯರಾದರು ಎಂದಿದ್ದಿದೆ. ಅಥವಾ ಅಂದೂ ಕೂಡ ವಿಜ್ಞಾನವು ಮುಂದುವರೆದಿದ್ದು ಬೇರೆಯವರ ವೀರ್ಯವನ್ನು ಧರಿಸುವ ಮೂಲಕ ಆ ಪತ್ನಿಯರು ಗರ್ಭವನ್ನು ಧರಿಸಿದರೆ, ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸ್ತ್ರೀಯರು ತನ್ನ ಪತಿಯನ್ನು ಹೊರತಾಗಿ ಬೇರೊಬ್ಬರ ವೀರ್ಯವನ್ನು ಪಡೆದ ಮಾತ್ರಕ್ಕೆ ಗರ್ಭವನ್ನು ಧರಿಸಿ ಅದರಿಂದ ಏನೋ ಆಗಿ ಹೋಯಿತೆಂದು ಅನಾಹುತ ಪಡುವುದು ಬೇಡ. ಯೋಗ್ಯ ಪುರುಷನ ವೀರ್ಯ ಯೋಗ್ಯ ಸ್ತ್ರೀಯ ಅಂಡಾಣುವಿನ ಸಮಾಗಮದಿಂದ ಮಾತ್ರವೇ ಯೋಗ್ಯನಾದ ದಿವ್ಯ ವ್ಯಕ್ತಿಯೊಬ್ಬನು ಹುಟ್ಟುತ್ತಾನೆ ಎಂಬುದು ಇಂದಿನ ವಿಜ್ಞಾನಕ್ಕೆ ಹೊಸತೇನೂ ಅಲ್ಲ. ವಿಜ್ಞಾನವು ಪದೇ ಪದೇ ಮದುವೆಯಾದ ಸ್ತ್ರೀ ಪುರುಷರೇ ಸ್ವತಃ ತಮ್ಮ ತಮ್ಮ ವೀರ್ಯಾಣು ಅಂಡಾಣುವಿನಿಂದಲೇ ಮುಂದಿನ ಮಗುವನ್ನು ಪಡೆಯುವ ಈ ವಿಧಿವಿಧಾನವು ಅವೈಜ್ಞಾನಿಕವೆಂದು, ಯೋಗ್ಯ ಅಂದರೆ ಯಾರಲ್ಲಿ ಜೆನೆಟಿಕ್ಸ್, ಆ ಜೀನ್ಗಳ ಲೆವೆಲ್ನಲ್ಲಿ, ಆ ಜೀನ್ಗಳ ಮಟ್ಟದಲ್ಲಿ ಯೋಗ್ಯವಾದಂತಹ ವೀರ್ಯವಿರುತ್ತದೆಯೋ, ಯೋಗ್ಯವಾದಂತಹ ಅಂಡಾಣುವಿರುತ್ತದೆಯೋ, ಅವೆರಡರ ಸಮಾಗಮದಿಂದ ಯೋಗ್ಯವಾದಂತಹ ದಿವ್ಯ ಶಿಶುವನ್ನು ಪಡೆಯುವುದು ಸಾಧ್ಯವಾಗುತ್ತದೆ ಎಂಬುದನ್ನು ಜೆನೆಟಿಕ್ಸ್ ಎಂಬ ವಿಜ್ಞಾನ ತಂತ್ರಜ್ಞಾನದ ಮೂಲಕ ವಿಜ್ಞಾನವು ಪದೇ ಪದೇ ಹೇಳುತ್ತಿದೆ. ಆದರೂ ಹಿಂದಿನ ಹಲವು ಕಟ್ಟುಪಾಡುಗಳಿಗೆ ಬಿದ್ದಿರುವ ನಾವು ಬೇರೊಬ್ಬ ಪುರುಷನ ವೀರ್ಯವನ್ನು ಪಡೆದು ನನ್ನ ಪತ್ನಿ ಗರ್ಭಧರಿಸುವುದು ಎಷ್ಟರ ಮಟ್ಟಿಗೆ ಸರಿ ಎಂಬ ಅವೈಜ್ಞಾನಿಕ ಚಿಂತನೆಯಲ್ಲಿಯೇ ಇಂದಿಗೂ ಮುಳುಗಿದ್ದೇವೆ. ಮಗು ಎಂದ ಕೂಡಲೇ ನನ್ನ ಹೆಂಡತಿಯ ಹೊಟ್ಟೆಯಲ್ಲಿಯೇ ಹುಟ್ಟಿರಬೇಕು. ಎಷ್ಟೋ ಮಟ್ಟಿಗೆ ಅದೀಗ ಕಡಿಮೆಯಾಗುತ್ತಿದೆ. ಆದರೆ ನನ್ನ ವೀರ್ಯದಿಂದಲೇ ಆ ಮಗು ಜನಿಸಿರಬೇಕು ಎಂಬ ಹಠ ಪುರುಷ ಪ್ರಧಾನವಾದ ಇಂದಿನ ಸಮಾಜದಲ್ಲೂ ಸಹಜವಾಗಿಯೇ ಇದೆ. ಎಲ್ಲ ಪುರುಷರು ಕೂಡ ಬೇರೊಬ್ಬ ಪುರುಷನ ವೀರ್ಯವನ್ನು ತನ್ನ ಪತ್ನಿ ಪಡೆದು ಅದರಿಂದ ಆಕೆ ಗರ್ಭವನ್ನು ಧರಿಸುವುದನ್ನು ಒಪ್ಪಿಕೊಳ್ಳುವುದಿಲ್ಲ. ಇಲ್ಲಿ ದೈಹಿಕವಾಗಿ ಅವರಿಬ್ಬರ ನಡುವೆ ಲೈಂಗಿಕ ಸಮಾಗಮವೇನೂ ಆಗಿರುವುದಿಲ್ಲ. ಬದಲಿಗೆ ಕೇವಲ ವೀರ್ಯಾಣು ಅಂಡಾಣುವಿನ ಏಕೀಭವಿಸುವಿಕೆ ಪ್ರಯೋಗಾಲಯದಲ್ಲಿ ಕೂಡ ಹಿಂದೆ ಅವರದೇ ಆದ ರೀತಿಯಲ್ಲಿ ನಡೆದಿರಬಹುದು. ಆದರೆ ಜನಗಳಿಗೆ, ಅಂದರೆ ಯಾರಿಗೆ ವಿಜ್ಞಾನವು ತಿಳಿದಿರುವುದಿಲ್ಲವೋ ಅವರಿಗೆ ಸಹಜವಾಗಿ ಅರ್ಥವಾಗುವಂತೆ ದಿವ್ಯ ಪುರುಷನೊಬ್ಬನು ಯಜ್ಞಕುಂಡದಿಂದ ಎದ್ದು ಬಂದ. ಇಲ್ಲಿ ಯಜ್ಞವೆಂದರೇನು? ಕೇವಲ ಬೆಂಕಿ ಉರಿಯುತ್ತಿರುವುದಷ್ಟೇ ಯಜ್ಞಕುಂಡವಲ್ಲ.
ಒಂದು ಪ್ರಯೋಗಶಾಲೆಯೂ ಆಗಿರಬಹುದು. ಆ ಪ್ರಯೋಗಶಾಲೆಯಲ್ಲಿ ಸಮರ್ಪಣಾ ಮನೋಭಾವದಿಂದ ಕೆಲಸ ಮಾಡುವ ವಿಜ್ಞಾನಿಗಳು ಯೋಗ್ಯ ದಿವ್ಯವಾದಂತಹ ವೀರ್ಯಾಣುವನ್ನು ಆ ಅಂಡಾಣುಗಳೊಡನೆ ಸಮಾಗಮಗೊಳಿಸಿ ಆ ಮೂಲಕವೇ ರಾಮ ಲಕ್ಷ್ಮಣ ಭರತ ಶತ್ರುಘ್ನರ ಜನನವಾಗಿರಬಹುದು. ಏಕೆಂದರೆ ಮುಂದೆ ಮಹಾಭಾರತದಲ್ಲಿ ಕೂಡ ದೈವಾಂಶ ಸಂಭೂತರಾದ ಪಾಂಡವರ ಜನನಕ್ಕೆ ಕುಂತಿಯ ಅಂಡಾಣುವಿನೊಂದಿಗೆ ದಿವ್ಯ ಪುರುಷರ ವೀರ್ಯಾಣುವಿನ ಸಮಾಗಮವನ್ನು ಮಾಡುವುದರಿಂದ ತಾನೇ ದಿವ್ಯ ವ್ಯಕ್ತಿಗಳ ಜನನವಾಯಿತು. ಮುಂದಿನ ಜನಾಂಗಕ್ಕೂ ಇದೊಂದು ಆದರ್ಶವಾಗಿ ರಾಮಾಯಣ ಮಹಾಭಾರತಗಳು ಹೇಳುತ್ತಿವೆಯೇ? ಇನ್ನಷ್ಟು ಆಳವಾಗಿ ನಾವು ಸಂಶೋಧನೆ ಮಾಡಿ ತಿಳಿಯಬೇಕಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.